ನಮ್ಮೆಲ್ಲರ ಹೃದಯಗಳಲ್ಲೂ ರಾಮ ವಾಸವಾಗಿಯೇ ಇದ್ದ. ಆದರೆ ಅವನೇ ಹುಟ್ಟಿದಂತಹ ಸ್ಥಳದಲ್ಲಿ ಭೌತಿಕವಾಗಿ ಅವನದ್ದೊಂದು ಮಂದಿರವನ್ನು ನಾವು ಕಳ್ಕೊಂಡು ಅನೇಕ ಶತಮಾನಗಳೇ ಆಗಿ ಹೋಗಿತ್ತು. ಮತ್ತು ನಮ್ಮ ಹೋರಾಟ ಕೂಡ ಇತ್ತು. ಆ ಜಾಗದಲ್ಲೇ ಪುನಃ ಆ ರಾಮನ, ಆ ಬಾಲರಾಮನ ಮಂದಿರ ಪುನಃ ಬರಬೇಕು ಅಂತ ನಮ್ಮದೊಂದು ಹೋರಾಟ ಇತ್ತು. ಆ ಹೋರಾಟಕ್ಕೆ ಜಯ ಸಿಕ್ಕಿ ಈಗ ಅಲ್ಲಿ ರಾಮ ಪ್ರತಿಷ್ಠಾಪನೆಗೆ ಒಳಗಾಗ್ತಾ ಇದ್ದಾನೆ. ಅದುವೇ ತೀರ್ಥಕ್ಷೇತ್ರ. ಅಲ್ಲಿಗೆ ಆಗಾಗ ಪ್ರವಾಸ ಹೋಗುವುದೇ ನಮ್ಮ ಒಂದು ಬಾಳಿನ ಸಾರ್ಥಕ್ಯ. ಹಾಗಾಗಿ ದೇವರನ್ನು ಬಿಟ್ಟು ನಮ್ಮ ಜೀವನ ಇಲ್ಲ. ಹಾಗಂತ ಇದು ಕೇವಲ ಭಾರತೀಯರಿಗೆ ಮಾತ್ರ ಅಂತ ಅಲ್ಲ, ಯಾವುದೇ ದೇಶದ ಯಾವುದೇ ಧರ್ಮವನ್ನು ನೋಡಿದರೂ ಕೂಡ ದೇವರನ್ನು ಬಿಟ್ಟು ಯಾರೂ ಕೂಡ ಜೀವನವನ್ನು ಮಾಡ್ತಾ ಇಲ್ಲ. ಅದು ನಿರಾಕಾರ ಆಗಿರಬಹುದು, ಸಾಕಾರ ಆಗಿರಬಹುದು. ಆದರೆ ಭಾರತದ ವೈಶಿಷ್ಟ್ಯ ಏನು ಕೇಳಿದರೆ, ಇಲ್ಲಿ ಸಾಕಾರ ಬ್ರಹ್ಮದ ಉಪಾಸನೆಯೂ ಉಂಟು, ನಿರಾಕಾರ ಬ್ರಹ್ಮದ ಉಪಾಸನೆಯೂ ಉಂಟು, ಸಗುಣ ಬ್ರಹ್ಮದ ಉಪಾಸನೆಯೂ ಉಂಟು, ನಿರ್ಗುಣ ಬ್ರಹ್ಮದ ಉಪಾಸನೆಯೂ ಉಂಟು. ವೇದಾಂತಿಗಳು ಹೇಳುವಂತಹ ಬ್ರಹ್ಮಲೋಕ, ಅದನ್ನೇ ವಿಷ್ಣುವಿನ ಭಕ್ತರು ವೈಕುಂಠ ಅಂತಾರೆ, ಶಿವನ ಭಕ್ತರು ಕೈಲಾಸ ಅಂತಾರೆ, ಕೃಷ್ಣನ ಭಕ್ತರು ಗೋಲೋಕ ಅಂತ ಹೇಳ್ತಾರೆ. ಆಯಾಯ ಲೋಕಗಳಿಗೆ ಹೋಗುವಂತಹ ಸಾಮರ್ಥ್ಯವನ್ನ ಮನುಷ್ಯ ಪಡ್ಕೊಂಡಿದ್ದಾನೆ. ಆಯಾಯ ಲೋಕಗಳಿಗೆ ಹೋಗಲಿಕ್ಕೆ ಬೇಕಾದಂತಹ ಸಾಧನೆಗಳನ್ನು ಮನುಷ್ಯ ಮಾಡಬಲ್ಲ. ಮಾಡಿದಾಗ ಭಗವಂತ ಆಯಾಯ ವ್ಯಕ್ತಿಗೆ ಆಯಾಯ ಲೋಕಗಳನ್ನು ಕೊಡ್ತಾನೆ ಅಂತ. ಅದಕ್ಕೇನು ಆಧಾರ ಅಂತ ಕೇಳಿದ್ರೆ Bhagavadgita ಯಲ್ಲಿ ಕೃಷ್ಣ ಹೇಳ್ತಾನೆ, ಯೇ ಯಥಾ ಮಾಂ ಪ್ರಪದ್ಯಂತೆ ತಾಂಸ್ತಥೈವ ಭಜಾಮ್ಯಹಂ. ಯಾರು ಯಾರು ನನ್ನನ್ನು ಯಾವ ಯಾವ ರೀತಿಯಿಂದ ಯಾವ ಯಾವ ದೇವತೆ ಅಂತ ಭಾವಿಸಿ ಆರಾಧನೆಯನ್ನ ಮಾಡ್ತಾರೋ ಅವರಿಗೆಲ್ಲರಿಗೂ ಕೂಡ ನಾನು ಆಯಾ ಫಲಗಳನ್ನು, ಆಯಾ ಲೋಕಗಳನ್ನು ಕೊಡ್ತೇನೆ. ಕೈಕೇಯಿಗೆ ಮೊದಲಿನಿಂದಲೇ ಆ ಒಂದು ದೃಷ್ಟಿಕೋನ ಇತ್ತು ಅಂತ. ಅಂದರೆ ನನಗೊಂದು ಸಂತತಿ ಆದರೆ ಅದಕ್ಕೆ ರಾಜ್ಯ ಸಿಗಬೇಕು ಅನ್ನುವಂಥ ಒಂದು ಯೋಚನೆ ಅವಳಲ್ಲಿ ಮುಂಚೆಯಿಂದಲೇ ಇತ್ತು. ಇದಕ್ಕೆ ಕಾರಣ ನಮಗೆ ಎಲ್ಲಿ ಸಿಗುತ್ತೆ ಅಂತ ಕೇಳಿದ್ರೆ, ಕೈಕೇಯಿಯನ್ನ ಮದುವೆಯಾಗುವ ಸಂದರ್ಭದಲ್ಲೇ ಕೈಕೇಯಿಯ ತಂದೆ ಮತ್ತು ಕೈಕೇಯಿಯ ಅಣ್ಣ ದಶರಥನ ಹತ್ರ ಮಾತು ತಗೊಂಡಿದ್ರು ಅಂತ. ಮುಂದೆ ಇವಳಿಗೆ ಹುಟ್ಟತಕ್ಕಂಥ ಮಗನೇ ಅಯೋಧ್ಯೆಗೆ ರಾಜನಾಗಬೇಕು ಅಂತ. ಹಾಗಾಗಿ ಆ ದೃಷ್ಟಿಕೋನದಲ್ಲೇ ಆ ಮದುವೆ ಆಗಿರೋದು. ಕಾಮಕಾರೋ ಮಹಾಪ್ರಾಜ್ಞ ಗುರೂಣಾಂ ಸರ್ವದಾನಘ ಉಪಪನ್ನೇಷು ದಾರೇಶು ಪುತ್ರೇಷು ಚ ವಿಧೀಯತೆ.
ನಮಗೆ ಜನ್ಮ ಕೊಟ್ಟಂತಹ ತಂದೆ ತಾಯಿ, ಮತ್ತೆ ನಮಗೆ ವಿದ್ಯಾಭ್ಯಾಸವನ್ನು ಮಾಡಿಸ್ತಕ್ಕಂತಹ ಗುರು, ಈ ಮೂವರಿಗೂ ಕೂಡ ನಮ್ಮ ಮೇಲೆ ಸಂಪೂರ್ಣ ಅಧಿಕಾರವಿರುತ್ತದೆ. ಈ ಇಡೀ ಸಂಸಾರವೆಂಬುದು ಯಾವಾಗಲೂ ಭಯಗ್ರಸ್ತವೇ. ಯಾವಾಗ ಬಂದು ಮೃತ್ಯು ನಮ್ಮನ್ನು ಹಿಡ್ಕೊಳ್ಳುತ್ತೆ ಅನ್ನೋದು ನಮಗೆ ಯಾರಿಗೂ ಗೊತ್ತಿಲ್ಲ. ಆದ್ರಿಂದ ನಾವು ಸದಾ ಅದರ ಭಯದಲ್ಲೇ ಜೀವಿಸ್ತಾ ಇರ್ತೀವಿ. ಹಾಗಾದರೆ ನಾವು ಜೀವನವನ್ನೇ ಮಾಡೋದಿಲ್ವಾ ಅಂತ ಕೇಳಿದರೆ ಜೀವನವನ್ನು ಮಾಡ್ತೀವಿ. ಆದರೆ ಮರಣಾನಂತರವೂ ನಾವು ಯಶಸ್ಸಿನ ಕೀರ್ತಿಯ ರೂಪದಲ್ಲಿ ಬದುಕಿರಬೇಕು ಎಂಬುದರ ಮೇಲೆ ನಮ್ಮ ದೃಷ್ಟಿ ಇರಬೇಕೇ ಹೊರತು ಈ ಸಂಸಾರದಲ್ಲಿ ಇರ್ತಕ್ಕಂತಹ ಫಲಾಫಲಗಳ ಮೇಲೆ ಅಲ್ಲ. ಹಾಗಾಗಿ ನಾನು ಬಂದು ರಾಜ್ಯವನ್ನು ವಹಿಸ್ಕೊಳ್ಳೋದು ಅನ್ನೋದು ಸಾಧ್ಯವೇ ಇಲ್ಲ. ನೀನೇ ಹೋಗಿ ರಾಜ್ಯವನ್ನು ಆಳಬೇಕು. ಒಂದು ಸಮುದ್ರದಲ್ಲೋ ನದಿಯಲ್ಲೋ ಯಥಾ ಕಾಷ್ಠಂಚ ಕಾಷ್ಠಂಚ, ಎರಡು ಕಡ್ಡಿಗಳು ಒಂದಾಗುತ್ತವೆ. ಯಾವುದೋ ಕಡ್ಡಿ, ಯಾವುದೋ ಮರದ ಯಾವುದೋ ಎರಡು ಕಡ್ಡಿಗಳು ಒಂದಾಗುತ್ತವೆ, ಪುನಃ ಹೋಗ್ತಾ ಹೋಗ್ತಾ ಬೇರೆಯಾಗುತ್ತವೆ. ಇದು ನಡೀತಾನೇ ಇರುತ್ತೆ. ಏವಂ ಭಾರ್ಯಾಶ್ಚ ಪುತ್ರಾಶ್ಚ ಜ್ಞಾತಯಶ್ಚ ಧನಾನಿ ಚ ಸಮೇತ್ಯ ವ್ಯವಧಾವಂತಿ ಧ್ರುವೋಹ್ಯೇಷಾಂ ವಿನಾಭವಃ. ಇದೇ ರೀತಿ ಹೆಂಡತಿ, ಮಕ್ಕಳು, ಬಂಧುಗಳು ಎಲ್ಲರೂ ಕೂಡ ಯಾವುದೂ ಶಾಶ್ವತವಲ್ಲ. ಎಷ್ಟೋ ಸಮಯ ಒಟ್ಟಾಗಿರುತ್ತೆ, ಆಮೇಲೆ ಬೇರೆಯಾಗಿರುತ್ತೆ. ಧ್ರುವೋಹ್ಯೇಷಾಂ ವಿನಾಭವಃ, ಇದು ಯಾವಾಗಲೂ ಒಂದೇ ಆಗಿರೋದು ಅನ್ನೋದು ಯಾವತ್ತಿಗೂ ಸಾಧ್ಯವಿಲ್ಲ. ಇರುವ ಈ ಲೋಕವೇ ಸತ್ಯವೇ ಹೊರತು ಕಣ್ಣಿಗೆ ಕಾಣದ ಯಾವ ಪರಲೋಕವೂ ಇಲ್ಲ. ಅಂತಹ ಪರಲೋಕಕ್ಕೋಸ್ಕರ ನಾವು ಧರ್ಮ ಧರ್ಮ ಅಂತ ಹೊಡೆದಾಡುವ ಅವಶ್ಯಕತೆಯೂ ಇಲ್ಲ. ನನಗೆ ಯಾರನ್ನು ಕಂಡ್ರೂ ಬೇಜಾರಾಗೋಲ್ಲ. ಈ ಧರ್ಮ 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 ಅಂತ ಧರ್ಮಕ್ಕೋಸ್ಕರ ಕಷ್ಟಪಡ್ತಾರಲ್ಲ, ಅವರನ್ನು ನೋಡಿದ್ರೆ ತುಂಬ ಕನಿಕರ ಆಗತ್ತೆ ನನಗೆ. ಯಾಕೆ ಅಂತ ಕೇಳಿದ್ರೆ, ಯಾತಕ್ಕೋಸ್ಕರ ಅವರು ಕಷ್ಟಪಡ್ತಾ ಇದ್ದಾರೆ, ಸುಖ ಪಡದೆ ಅಂತ ನನಗೆ ಬಹಳ ಕನಿಕರ ಆಗ್ಬಿಡುತ್ತೆ. ಹಾಗಾಗಿ ನೀನೂ ಕೂಡ ಈ ಧರ್ಮ ಧರ್ಮ ಅನ್ಕೊಂಡು ತೀರಿ ಹೋದ ಯಾವುದೇ ಯಾವುದೋ ತಂದೆಯ ಮಾತಿಗೆ ಕಟ್ಟು ಬಿದ್ದು ಅವನಿಗೆ ಶ್ರೇಯಸ್ ಸಿಗಲಿ ಅಂತ ನೀನು ಯಾಕೆ ಕಷ್ಟಪಡಬೇಕು? ಆರಾಮಾಗಿ ಬಂದು ಸಿಂಹಾಸನದಲ್ಲಿ ಕೂತ್ಕೊಂಡು ರಾಜ್ಯ ಆಳು, ಸುಖ ಭೋಗಗಳನ್ನು ಅನುಭವಿಸು ಅಂತ ಜಾಬಾಲಿಗಳು ಒಂದು ನಾಸ್ತಿಕವಾದವನ್ನು ಮಂಡಿಸ್ತಾರೆ. ರಾಮ ಅದಕ್ಕೆ ಒಪ್ತಾನೆ. ಸದ್ಯ ನಾನು ನನ್ನ ಪಾದುಕೆಯನ್ನು ಅಥವಾ ನೀನು ತಂದ ಪಾದುಕೆಯನ್ನು ಮೆಟ್ಟಿ ನಾನು ಆಶೀರ್ವಾದವನ್ನು ಕೂಡ ಕೊಡೋದಿಲ್ಲ, ನೀನೇ ಆಳಬೇಕು ಅಂತ ಅವನು ಹಠವನ್ನು ಮಾಡೋದಿಲ್ಲ. ಯಾಕೆ ಅಂತ ಕೇಳಿದ್ರೆ, ರಾಮನ ಕಡೆಯಿಂದ ಇರ್ತಕ್ಕಂಥದ್ದೇನು, ನಾನು ವನವಾಸವನ್ನು ಮಾಡಬೇಕು ಅನ್ನೋದ್ರ ಕಡೆ ಮಾತ್ರ ಅವನ ಗಮನ. ಭರತ ಏನು ಮಾಡ್ತಾನೋ ಅದು ಭರತನಿಗೆ ಬಿಟ್ಟಿದ್ದು. ಯಾಕೆ ಅಂದರೆ ನಾವು ಇನ್ನೊಬ್ಬರನ್ನ ನಿರ್ಬಂಧಿಸಲಿಕ್ಕೆ ಬರೋದಿಲ್ಲ ಅಂತ. ನಿಗ್ರಹ ಕಿಂ ಕರಿಷ್ಯತಿ ಅಂತ ಕೃಷ್ಣ Bhagavadgita ಯಲ್ಲಿ ಹೇಳೋದು. ಅಂದರೆ ಅವರವರ ಸ್ವಭಾವಕ್ಕನುಗುಣವಾಗಿ, ಅವರವರ ಪ್ರಕೃತಿಗನುಗುಣವಾಗಿ ಅವರವರು ಯೋಚನೆಯನ್ನು ಮಾಡ್ತಾರೆಯೇ ಹೊರತು, ಸಾಧನೆಯನ್ನು ಮಾಡ್ತಾರೆಯೇ ಹೊರತು, ನಿಗ್ರಹ ಕಿಂಕರಿಷ್ಯತಿ, ಯಾರೋ ಏನೋ ಬಂದು ಒಂದು ನಿರ್ಬಂಧವನ್ನು ಹಾಕಿದರೆ ಏನು ಮಾಡೋಕ್ಕೆ ಸಾಧ್ಯ? ಕಷ್ಟ ಇದೆ, ಆಗೋದಿಲ್ಲ. ನಾನು ಹೇಳ್ಬೋದು ನೀನೇ ರಾಜ್ಯವನ್ನು ಆಳ್ಬೇಕು ಕಣಯ್ಯ, ನೀನೇ ಆಳ್ಬೇಕು ಅಂತ ನಾನು ಎಷ್ಟೇ ಹೇಳಿದ್ರೂ ಕೂಡ, ನೀನು ನಿನ್ನ ಪ್ರತಿಯಾಗಿ ಇನ್ನೊಬ್ಬ ವ್ಯಕ್ತಿಯನ್ನು ಕೂರಿಸ್ತೀಯೋ, ನನ್ನ ಪಾದುಕೆ ತಗೊಂಡು ಹೋಗಿ ಅಲ್ಲಿ ಇಡ್ತೀಯೋ, ಅದು ನಿನಗೆ ಬಿಟ್ಟ ವಿಚಾರ.